ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ದಿನಾಂಕ 2/8/2025ರಂದು MN Technic Institute North Bengaluru Educational Trust Kammagondanahalli ಆವರಣದಲ್ಲಿ ರೋಟರಿ ಅಬ್ಬಿಗೆರೆ ಬೆಂಗಳೂರು ಸಹಕಾರದಲ್ಲಿ ಮತ್ತು MS Ramaiah ಹಾಸ್ಪಿಟಲ್ನ ಸಹಭಾಗಿತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ರಕ್ತದಾನ ಶಿಬಿರವನ್ನ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶ್ರೀಯುತ ಹರಿದಾಸ್ ರವರು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ರೋಟರಿ ಅಬ್ಬಿಗೆರೆಯ ಅಧ್ಯಕ್ಷರಾದ ಶ್ರೀ ಸತೀಶ್ ರವರು, ಕಾರ್ಯದರ್ಶಿಗಳಾದ ವೆಂಕಟೇಶ್ವರಲು ರೆಡ್ಡಿ, ನಿರ್ದೇಶಕರಾದ ತೇಜಸ್ವರ ರೆಡ್ಡಿ, ಇನ್ನೂ ಅನೇಕ ಗಣ್ಯ ವ್ಯಕ್ತಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾ ಪ್ರದಾಯಕ.
ಅಬ್ಬಿಗೆರೆ ರೋಟರಿ ಕ್ಲಬ್ ಹಲವಾರು ಕ್ರಿಯಾತ್ಮಕ ಸಾಮಾಜಿಕ ಕಾರ್ಯಕ್ರಮಗಳ ನಿರಂತರವಾಗಿ ನಡೆಸಿಕೊಂಡು ಬರ್ತಾ ಇದೆ. ಅಷ್ಟೇ ಅಲ್ಲದೆ ನಾರ್ತ್ ಬ್ಯಾಂಕ್ ಎಜುಕೇಷನ್ ಟ್ರಸ್ಟಿನ ಜೊತೆ ಜೊತೆಗೆ ಕೂಡಿ ಇನ್ ಕೊಲಾಬರೇಷನ್ ವಿತ್ ಹಲವಾರು ವಿದ್ಯಾರ್ಥಿಗಳಿಗೆ ಅನುಕೂಲವಾಗಂಥ ಅದು ಅವೇರ್ನೆಸ್ ಕಾರ್ಯಕ್ರಮ ಇರ್ಬೋದು, ಆರೋಗ್ಯಕ್ಕೆ ಸಂಬಂಧಪಟ್ಟ ಇರ್ಬೋದು, ಸಾಮಾಜಿಕ ಪಿಡುಗಿರ್ಬೋದು, ಹೀಗೆ ಹಲವು ವಿಚಾರಧಾರೆಗಳನ್ನು ಹಮ್ಮಿಕೊಂಡು ಬರ್ತಾ ಇದೆ. ಸಾಮಾಜಿಕವಾಗಿ ಬಹಳ ಸಕ್ರಿಯವಾಗಿದೆ. ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ಶಿಕ್ಷಕರಿಗೆ ಬಹಳ ಅನುಕೂಲವಾಗಿದೆ. ಇಂಥ ರೋಟರಿ ಕ್ಲಬ್ಗಳ ಸಕ್ರಿಯ ಕಾರ್ಯಕ್ರಮಗಳು ಬರೀ ಸಮಾಜಕ್ಕಷ್ಟೇ ಅಲ್ಲ, ಈಗ ರಾಜ್ಯಕ್ಕೂ ಕೂಡ ಅದರ ಅವಶ್ಯಕತೆ ಬಹಳ ಇದೆ. ಇತ್ತೀಚಿನ ದಿನಗಳಲ್ಲಿ ನಡೆಯುತ್ತಿರುವ ಪತ್ರಿಕೆಗಳಲ್ಲಿ ಬರುವಂಥ ಹೇಳಿಕೆಗಳು ದೊಡ್ಡವರನ್ನ ನಿದ್ದೆಯನ್ನು ಕೆಡಿಸ್ತಾ ಇದೆ, ಮಕ್ಕಳನ್ನ ಬೆಚ್ಚಿ ಬೀಳಿಸ್ತಾ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ಸ್ವಯಂ ಸೇವಕ ಸಂಸ್ಥೆಗಳ ಪಾತ್ರ ಬಹಳ ಮುಖ್ಯವಾಗಿದೆ. ಎಲ್ಲೋ ನಾವು ಆಡಳಿತ ಪಕ್ಷಗಳು ಸೇರಿದಂತೆ ವಿರೋಧ ಪಕ್ಷಗಳು ಸೇರಿದಂತೆ ಎಲ್ಲೋ ಒಂದು ಕಡೆ ನಾವು ಎಚ್ಚರವನ್ನು ತಪ್ತಾ ಇದೀವೋ ಅನ್ನುವಂಥ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ. ಹಾಗಾಗಿ ಸ್ವಯಂ ಸೇವಕ ಸಂಘಗಳು ಇಂತಹ ಕೆಲಸವನ್ನು ಮಾಡೋದ್ರ ಮುಖಾಂತರ ಬಹಳ ಸಂತೋಷದ ಕೆಲಸಗಳನ್ನು ಹಮ್ಮಿಕೊಂಡಿದ್ದಾರೆ. ರಕ್ತದಾನ ಶಿಬಿರ, ವಿವಿಧ ಒಂದು ನೇತೃತ್ವದ ವೈದ್ಯರಿಂದ ತಪಾಸಣೆಯ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಸಾಕಷ್ಟು ಜನ ಸುತ್ತಮುತ್ತ ಬಡಾವಣೆಯ ಜನಗಳೆಲ್ಲ ಬರ್ತಾ ಇದ್ದಾರೆ. ನಮ್ಮ ವಿದ್ಯಾರ್ಥಿಗಳು, ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ವರ್ಗದವರು, ಎಲ್ಲ ಮೂರು ಸಂಸ್ಥೆಗಳು ನಮ್ಮದು ಇದೆ. MN technical institute, NBPU college ಮತ್ತು PPS school ಎಲ್ಲವೂ ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ದೇವರ ಪ್ರಾರ್ಥನೆ ಮಾಡಿ ಒಳ್ಳೆಯ ಚಾಲನೆ ನೀಡಿದ ಈ ಎಲ್ಲ ನಾಗರಿಕರಿಗೆ ಅಭಿನಂದನೆ ಸಲ್ಲಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Health camp and blood donation camp commence.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.